ಆತ್ಮೀಯ ವೀಕ್ಷಕರೇ, ನೀವು ನೋಡ್ತಾ ಇರೋ ನಂಬರ್ ಒನ್ ಚಾನಲ್ಗೆ ಸ್ವಾಗತ ಬಯಸುತ್ತೇನೆ. ವೀಕ್ಷಕರೇ, ನಾನು ಸೈಯದ್. ನೋಡಿ, karnataka ರಾಜ್ಯದಲ್ಲಿ ಒಂದು ಅಕ್ಷರ ಕ್ರಾಂತಿಯನ್ನು ಒಂದು ತಳಹದಿಯ ಮೇಲೆ ಎಲ್ಲರಿಗೂ ಗೊತ್ತಾಗುವಂತೆ ಪ್ರತಿಯೊಂದು ಮಾನವ ಬಂಧುತ್ವ ವೇದಿಕೆಯ ಕಾರ್ಯ ನಿಜಕ್ಕೂ ಶ್ಲಾಘನೀಯ. ಯಾಕಂದರೆ ಒಳ್ಳೊಳ್ಳೆಯ ಒಂದು ಮಕ್ಕಳಿಗೆ ಶಿಕ್ಷಣದ ಬಗ್ಗೆ ಏನಾಗಬೇಕು, ಹಿರಿಯ ಮಹಾತ್ಮರು ಏನು ಮಾಡಿದರು, ಅವರ ಇತಿಹಾಸ ಚರಿತ್ರೆಗಳನ್ನು ಇವತ್ತು ಮಾನವ ಬಂಧುತ್ವ ವೇದಿಕೆಯ ಮುಖಾಂತರ Gokak ನಗರದಲ್ಲಿ ಒಂದು ಪ್ರಬಂಧ ಸ್ಪರ್ಧೆ ಏರ್ಪಾಡು ಮಾಡಿದ್ದಾರೆ. ಆ ಪ್ರಬಂಧ ಸ್ಪರ್ಧೆ ಏರ್ಪಾಡು ಮಾಡಿದರೆ ಅದರಲ್ಲಿ ಭಾಗವಹಿಸಲಿಕ್ಕೆ ಯಾವುದೇ ವಯೋಮಿತಿ ಇಲ್ಲ, ಪುರುಷ ಮತ್ತು ಯಾವುದೇ ಸ್ತ್ರೀ, ಯಾವುದೇ ಲಿಂಗ ಭೇದವೂ ಸಹಿತ ಇಲ್ಲ, ಎಲ್ಲರೂ ಅದರಲ್ಲಿ ಭಾಗವಹಿಸಬಹುದು. ಇದೊಂದು satish jarkiholi ಅವರ ನಿಜವಾದ ಒಂದು ಕನಸು. ಯಾಕೆಂದರೆ ಅವರು ರಾಜಕಾರಣ ಮಾ ಕೇವಲ ಮಾಡ್ತಾರಂತ ಎಲ್ಲರೂ ತಿಳ್ಕೊಂಡಿರ್ಬೋದು. ಅವರು ಉದ್ಯೋಗಪತಿಗಳಾಗಿ ರಾಜಕಾರಣದ ಜೊತೆ ಸಾಮಾಜಿಕ ಚಟುವಟಿಕೆಯಲ್ಲಿ ತನ್ನ ಮೇಲುಗೈ ಸಾಧನೆ ಮಾಡಿ ಇವತ್ತು ಭಾರತ ದೇಶದಲ್ಲಿ ಯಾವ ರಾಜಕಾರಣಿ ಇವತ್ತು ಕೇವಲ ರಾಜಕಾರಣ ಮಾಡ್ತಾ ಇದ್ದಾನೆ, ತನ್ನ ಉದ್ಯೋಗಕ್ಕೆ ಬೆನ್ನು ಹತ್ತಿದ್ದಾನೆ, ಆದರೆ ಸಾಮಾಜಿಕ ಚಟುವಟಿಕೆಗಳಲ್ಲಿ ತನ್ನ ಮಾನವ ಬಂಧುತ್ವ ವೇದಿಕೆಯ ಮುಖಾಂತರ ಇವತ್ತು ರಾಜ್ಯದಲ್ಲಿ ಅನೇಕ ಕಾರ್ಯಕ್ರಮಗಳನ್ನ ಹಾಕಿಕೊಂಡಿದ್ದು ತಾವು ನೋಡಿರ್ಬೋದು. ಇದು ಜನವರಿ ಹತ್ತರಂದು ಕೊನೆಯ ದಿನಾಂಕ ಇರುತ್ತೆ. ನಿಮ್ಮ ಹೆಸರು ವಿಳಾಸದೊಂದಿಗೆ ಒಂದು ಐದು ನಿಮಿಷದ ವಿಡಿಯೋ ಸಾವಿತ್ರಿಬಾಯಿ ಫುಲೆ ಟಾಪಿಕ್ ಆದ ಮೇಲೆ ಅವರು ಯಾವ ರೀತಿ ಕರ ಭಾರತ ದೇಶದಲ್ಲಿ ಅಕ್ಷರ ಕ್ರಾಂತಿಯನ್ನು ಮಾಡಿದರು ಅದರ ಬಗ್ಗೆ ನೀವು ಪ್ರಬಂಧವನ್ನು ಹೇಳಬೇಕಾಗತ್ತೆ. ಐದು ನಿಮಿಷದ ವಿಡಿಯೋವನ್ನು ನೀವು ಅವರಿಗೆ ಮಾನವ ಬಂಧುತ್ವ ವೇದಿಕೆ ಅವರು ಕೊಟ್ಟಂತ ನಾವು ತೋರಿಸ್ತಾ ಇದ್ದೀವಿ. Facebook ಇದೆ, ವ್ಯಾಟ್ಸಪ್ ಇದೆ, ಅದಕ್ಕೆ ಕಳಿಸ್ಬೇಕಾಗತ್ತೆ. ಅದಕ್ಕೆ ವಯೋಮಿತಿ ಅವಶ್ಯಕತೆ ಇರೋದಿಲ್ಲ. ಮತ್ತು ನೀವು ಅದರಲ್ಲಿ ವಿಜೇತರಾದರೆ ನಿಮಗೆ ಏನಿದೆ ಗೊತ್ತಾ, ಒಂದು ದೊಡ್ಡ ಪ್ರಮಾಣದಲ್ಲಿ ಮಾನ ಸನ್ಮಾನ ಆಗುತ್ತೆ. ಆಮೇಲೆ ಹೆಲಿಕಾಪ್ಟರ್ ಮುಖಾಂತರ ನಿಮಗೆ ಒಂದು ಸಂಚರಿಸುವ ಸುಯೋಗ, ಅದು ಪಕ್ಕದಲ್ಲಿ satish jarkiholi ಅವರು ಇರ್ತಾರಂದರೆ ನಿಜಕ್ಕೂ ಹೆಮ್ಮೆ ಪಡುವ ವಿಷಯ. ಯಾಕೆಂದರೆ ಒಂದು ದೊಡ್ಡ ವ್ಯಕ್ತಿ ನಮ್ಮ ಪಕ್ಕದಲ್ಲಿ ಕೂತ್ಕೊಂಡು ನಮ್ಮ ಜೊತೆ ಹೆಲಿಕಾಪ್ಟರ್ದಲ್ಲಿ ಅಡ್ಡಾಡ್ತಾರಂದರೆ ಸಂತೋಷವೇ ಸಂತೋಷ. ವೀಕ್ಷಕರೇ, ಎಲ್ಲರೂ ನಿಮ್ಮ ತಂದೆ ತಾಯಿಗಳು ಎಲ್ಲರೂ ನಿಮ್ಮ ಮಕ್ಕಳಿಗೆ ಒಂದು ಪ್ರೇರಣೆ ಕೊಡಿ, ನೀವು ಇದರಲ್ಲಿ ಭಾಗವಹಿಸಿ. ಇದಕ್ಕೆ ವಯೋಮಿತಿಯೇ ಅವಕಾಶವಿಲ್ಲ. ಯಾಕಂದರೆ ಇವತ್ತು ಭಾರತ ರತ್ನ ಅಂಬೇಡ್ಕರ್, ವಿವೇಕಾನಂದ್, ಬಸವಣ್ಣನವರ ತತ್ವ, ಅನೇಕ ಎಂತಿಂಥ ಒಂದೊಂದು ಒಳ್ಳೊಳ್ಳೆ ದೇಶಕ್ಕೆ ನಮಗೆ ಕೊಡುಗೆ ಕೊಟ್ಟಂಥ ಅನೇಕ ಮಹಾನುಭಾವರ ಬ ಈ ಚರಿತ್ರೆಯನ್ನು ಇವತ್ತು ಮಾನವ ಬಂಧುತ್ವ ವೇದಿಕೆ karnataka ರಾಜ್ಯ ಅಲ್ಲ, ಇವತ್ತು ದೇಶದಲ್ಲಿ ಕಾರ್ಯ ಮಾಡ್ತಾ ಇದೆ. ನೀವು ನೋಡಿರ್ಬೋದು, ಈ ಹಿಂದೆ ಸ್ಮಶಾನದಲ್ಲಿ ಕಾರು ಉದ್ಘಾಟನೆ ಮಾಡ್ತಾರೆ, ಸ್ಮಶಾನದಲ್ಲಿ ಅವರು ನಿದ್ದೆ ಮಾಡ್ತಾರೆ, ಸ್ಮಶಾನದಲ್ಲಿ ಮಲ್ಕೋತಾರೆ, ಸ್ಮಶಾನದಲ್ಲಿ ಊಟ ಉಪಹಾರ ತಿಂಡಿ ತಿನಿಸುಗಳನ್ನ ತಿಂತಾರೆ. ಎಲ್ಲರೂ ಹೇಗೆ ಸಾರ್ವಜನಿಕ ಮಾಲ್ಗಳಲ್ಲಿ ಅಡ್ಡಾಡೋದು, ಅಲ್ಲಿ ಸ್ಮಶಾನದಲ್ಲಿ ಅಡ್ಡಾಡಿ ತೋರಿಸಿ ಅಲ್ಲಿ ಏನೂ ಇಲ್ಲ, ಯಾವುದೇ ಭಯದ ವಾತಾವರಣ ಇಲ್ಲ, ಅಲ್ಲಿ ಯಾವುದೇ ದೆವ್ವ ಪಿಶಾಚಿಗಳು ಇಲ್ಲ ಅನ್ನೋದು ಸಾಬೀತು ಮಾಡಿ ತೋರಿಸಿದಂಥ ಒಬ್ಬನೇ ಒಬ್ಬ karnataka ಮತ್ತು ಭಾರತದ ನೇತಾರಂದರೆ Satish Jarkiholi. ವೀಕ್ಷಕರೇ, ಇದನ್ನು ದಯವಿಟ್ಟು ಗಮನ ಇಟ್ಕೊಳ್ಳಿ. ಅವರ ರಾಜಕಾರಣ ಬೇರೆ, ಮಾನವ ಬಂಧುತ್ವ ವೇದಿಕೆಯ ವೈಚಾರಿಕ ಇದು ಸಮಾಜ ಸೇವೆ ಬೇರೆ. ಎಷ್ಟೊಂದು ಸಮಾಜ ಸೇವೆಯಲ್ಲಿ ಅವರು ತೊಡಗಿಕೊಂಡಿದ್ದಾರೆ. ಅನೇಕ ಅನಾಥಾಶ್ರಮಗಳಿವೆ, ಅನೇಕ ವೃದ್ಧಾಶ್ರಮಗಳಿಗೆ ಕಾಣಲಾರದ ಕೈವಾಡದಿಂದ ಅವರು ತಮ್ಮ ದಾನದ ರೂಪದ ಮುಖಾಂತರ ಇವತ್ತು ಎಷ್ಟೋ ಜನರಿಗೆ ಒಂದು ಹೊಸ ಬೆಳಕನ್ನು ಕೊಟ್ಟಿದ್ದಾರೆ, ಬಾಳನ್ನು ಬೆಳಗಿದ್ದಾರೆ. ಈ ಸ್ಪರ್ಧೆಯಲ್ಲಿ ದಯವಿಟ್ಟು ನೀವು ಭಾಗವಹಿಸಿ ಭಾಗವಹಿಸಿ ಸ್ಪರ್ಧೆಯಲ್ಲಿ ನಾನು ಇದರಲ್ಲಿ ಮುಂದೆ ಬರುತ್ತೇನೆ, ನೀವು ಇದರಲ್ಲಿ ವಿಜೇತರಾಗಲಿಲ್ಲವೆಂದರೂ ಸಹಿತ ಮುಂದೆ ಮತ್ತೊಂದು ಸ್ಪರ್ಧೆಯಲ್ಲಿ ವಿಜೇತರಾಗ್ತೀನಿ ಅಂತ ಒಂದು ಮನದಟ್ಟಣೆ ಮಾಡಿಕೊಂಡು ಮತ್ತೆ ಪ್ರಯತ್ನಿಸಿ. ಅನೇಕ ವೈಚಾರಿಕ ಇಂಥ ಇತಿಹಾಸ ಪ್ರಬುದ್ಧಗಳ ಇತಿಹಾಸ ಪುಟಗಳನ್ನು ನಾವು ತಿರುವಿ ನೋಡಿದಾಗ ಅನೇಕ ಸಿದ್ಧಾಂತಗಳು ನಮಗೆ ಗೊತ್ತಿಲ್ಲ. ಆದರೆ ಇವತ್ತು ಆ ಇತಿಹಾಸಗಳನ್ನ ತಿರುಚುವ ಜನ ಬಂದಿದ್ದಾರೆ. ಆ ತಿರುಚುವ ಜನರನ್ನು ಹೋಗಲಾಡಿಸಲಿಕ್ಕೆ ನಿಜವಾದ ಇತಿಹಾಸ, ನಿಜವಾದ ಸಂವಿಧಾನ ಏನಿದೆ ಅನ್ನೋದು ತೋರಿಸ್ತಾ ಇರುವುದು ಇವತ್ತು ಮಾನವ ಬಂಧುತ್ವ ವೇದಿಕೆಯ ಸಂಪೂರ್ಣ ರೂವಾರಿ satish jarkiholi ಅವರ ಅಪಾರ ಸಂಘಟನೆಕಾರರೊಂದಿಗೆ ಕೂಡ್ಕೊಂಡು ಇದೊಂದು ವ್ಯವಸ್ಥೆಯ ರೂಪದಲ್ಲಿ ಇದನ್ನು ಮಾಡ್ತಾ ಇದ್ದಾರೆ. ಇದು ನಿಜಕ್ಕೂ ನಮ್ಮ ಮನೆ ಮಾಲಿಗೆ, ಮನೆ ಬಾಗಿಲಿಗೆ ಬಂದಂಥ ಒಂದು ವಿದ್ಯಾ ಲಕ್ಷ್ಮಿ ಅಂತ ತಿಳ್ಕೊಳ್ಳಿ. ಅದಕ್ಕೆ ಮನೆ ಮುಂದೆ ಒಂದು ಬೋರ್ಡ್ ಹಾಕುವಂಥ ಪರಿಸ್ಥಿತಿ ಬರುತ್ತೆ ವೀಕ್ಷಕರೇ. ಕೈ ಮುಗಿದು ಒಳಗೆ ಬಾ, ಜ್ಞಾನ ದೇಗಿಲುವಿದು, ಒಳಗಿದೆ ಜ್ಞಾನ ಭಂಡಾರ ಅಂತ ಪರಿಸ್ಥಿತಿ. ಅದಕ್ಕೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಿದ್ರು, ಸಾಲು ಸಾಲಾಗಿ ಗುಡಿ ಗುಂಡಾರಗಳ ಮುಂದೆ ನಿಂದಿರಬೇಡಿ, ನೀವೊಂದು ಬಂದು ಒಂದು ಗ್ರಂಥಾಲಯದ ಮುಂದೆ ಕೂತು ನಿಂತ್ಕೊಂಡು ಒಂದು ಪುಸ್ತಕವನ್ನು ಓದಿ ಅಕ್ಷರ ಜ್ಞಾನ ಸಿಗುತ್ತೆ. ಆ ಅಕ್ಷರದ ಕ್ರಾಂತಿ ಮಾಡಿದಂಥ ಸಾವಿತ್ರಿಬಾಯಿ ಫುಲೆ ಅವರ ಬಗ್ಗೆ ಪ್ರಬಂಧ ಸ್ಪರ್ಧೆ ಇದೆ. ದಯವಿಟ್ಟು ನೀವು ಭಾಗವಹಿಸಿ ಯಶಸ್ವಿಯಾಗಿ. ನಮ್ಮ ನಿಮ್ಮ ನಮ್ಮೆಲ್ಲರ ಆಶೀರ್ವಾದ ನಿಮ್ಮ ಮೇಲಿದೆ. ನೀವು ವಿಜೇತರಾಗ್ತೀರಾ ಅನ್ನೋದು ಒಂದು ನಂಬಿ ಐದು ನಿಮಿಷದ ವಿಡಿಯೋ ಮಾಡಿ ಮಾನವ ಬಂಧುತ್ವ ವೇದಿಕೆಗೆ ಕಳಿಸಿ. ಅದರ ಸವಿಳಾಸ ಸಂಪೂರ್ಣವಿದೆ, ನಾವು ಅದನ್ನು ತೋರಿಸ್ತಾ ಇದ್ದೀವಿ. ನೀವು ವಿಜೇತರಾದ ಮೇಲೆ ನಿಮಗೆ ಸನ್ಮಾನ ಸಿಗುತ್ತೆ. ಎಷ್ಟೋ ಜನ ನಿಮ್ಮನ್ನು ಅವಮಾನ ಮಾಡಿರ್ಬೋದು, ಆದರೆ ಇವತ್ತು ಸನ್ಮಾನ ಮಾಡುವಂಥ ಕಾರ್ಯಕ್ರಮ ಹಾಕಿಕೊಂಡಿದ್ದಾರೆ satish jarkiholi ಅವರು. ಇದರಲ್ಲಿ ಭಾಗವಹಿಸಿ, ನಾವು ಭಾಗವಹಿಸ್ತಾ ಇದ್ದೇವೆ ಅಂತ ನೆರೆಹೊರೆಯವರಿಗೂ ಸಹಿತ ಹೇಳಿ, ಎಲ್ಲರೂ ಇದರಲ್ಲಿ ಕೂಡಿ ಭಾಗಿಯಾಗಿ ಆ ಸನ್ಮಾನದಲ್ಲಿ ನೀವು ಕಾರಣೀಭೂತರಾಗಿ ಆ ಸನ್ಮಾನ ತೆಗೆದುಕೊಳ್ಳುವಲ್ಲಿ ಪ್ರಮುಖ ಪಾತ್ರ ವಹಿಸಿ ಹೆಲಿಕಾಪ್ಟರ್ದಲ್ಲಿ ಸುತ್ತಾಡುವ ಕನಸನ್ನು ಒಂದು ನನಸನ್ನು ಮಾಡಿಕೊಳ್ಳಿ. ಮುಂದೆ ಅನೇಕ ಬಹುಮಾನದ ಯೋಜನೆ ಮುಖಾಂತರ ಅನೇಕ ಕಾರ್ಯಚಟುವಟಿಕೆ ಮಾನವ ಬಂಧುತ್ವ ವೇದಿಕೆ ಮಾಡ್ತಾ ಇದೆ. ಇದು karnataka ಅಲ್ಲ, ದೇಶಾದ್ಯಂತ ಬೆಳೀತಾ ಇದೆ. ಎಲ್ಲರೂ ಇದರ ಜೊತೆ ಕೈ ಜೋಡಿಸಿ, ಎಲ್ಲರೂ ಇದಕ್ಕೆ ಸಹಕಾರ ಕೊಡಿ. ನಿಮ್ಮ ಪ್ರೀತಿ ವಿಶ್ವಾಸವೇ ಮಾನವ ಬಂಧುತ್ವ ವೇದಿಕೆಯ ಸಂಕೇತ. ಮತ್ತೆ ಮಹತ್ವದ ಸುದ್ದಿಯೊಂದಿಗೆ ಬರ್ತೇನೆ. ನಂಬರ್ ಒನ್ ಚಾನಲ್ ಫಾಲೋ ಮಾಡೋದನ್ನು ಮರಿಬೇಡಿ, ಸಬ್ಸ್ಕ್ರೈಬ್ ಆಗಿ. ನಮಸ್ಕಾರ.